ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ನವೀನ್ ಯಾದವ್, ಉಪಾಧ್ಯಕ್ಷರು, ಬಿಜೆಪಿ ಬೆಂಗಳೂರು ದಕ್ಷಿಣ ಒಬಿಸಿ. ಎಲ್ಲೆಲ್ಲೂ ಗಣಪತಿ ಹಬ್ಬದ ಆಚರಣೆ ಜೋರಾಗಿದ್ದು, ಹಿಂದುತ್ವವು ಏಕತೆ, ಸಾಂಸ್ಕೃತಿಕ ಹೆಮ್ಮೆ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಶಾಶ್ವತ ಮೌಲ್ಯಗಳನ್ನು ಒಳಗೊಂಡಿದ್ದು, ಅದು ಭಾರತವನ್ನ ಯುಗ ಯುಗಾಂತರಗಳಿಂದ ಮಾರ್ಗದರ್ಶನ ಮಾಡುತ್ತಿದೆ ಎಂದು ನಂಬಿರುವ ಬಿಜೆಪಿ ಬೆಂಗಳೂರು ದಕ್ಷಿಣ ಒಬಿಸಿಯ ಉಪಾಧ್ಯಕ್ಷರಾದ ಶ್ರೀ ನವೀನ್ ಯಾದವ್ ರವರು ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ. ವಿಶೇಷವಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ, ನಾಗರಿಕರಿಗೆ, ಹಿತೈಷಿಗಳಿಗೆ, ಆತ್ಮೀಯರಿಗೆ ಹಬ್ಬದ ಶುಭಕಾಮನೆಗಳನ್ನ ತಿಳಿಸಿದ್ದು, ಪ್ರತಿಯೊಬ್ಬರೂ ಪರಿಸರ ಸ್ನೇಹಿ ಗಣಪತಿಯನ್ನ ಕೂರಿಸಿ ಅದ್ದೂರಿಯಾಗಿ ಹಬ್ಬವನ್ನ ಆಚರಣೆ ಮಾಡಿ, ಆದರೆ ಪರಿಸರಕ್ಕೆ ಯಾವುದೇ ರೀತಿಯ ಹಾನಿ ಉಂಟು ಮಾಡಬೇಡಿ ಎಂದು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಧರ್ಮಸ್ಥಳದ ವಿಷಯದ ಕುರಿತು, ಧರ್ಮ ಯಾತ್ರೆಯ ಕುರಿತು ಮಾತನಾಡಿದ್ದು, ಯಾರಿಗೂ ಸಹ ನೇರವಾಗಿ ಹೊಡೆದಾಡಲು ಸಾಧ್ಯವಿಲ್ಲ. ಹಾಗಾಗಿ ಈ ರೀತಿಯಾದ ವಿಷಬೀಜವನ್ನ ಬಿತ್ತಿ ನಾನು ಹಿಂದೂ ಎಂಬ ಮುಖವಾಡವನ್ನ ಹಾಕಿ ಒಂದು ಪುಣ್ಯ ಸ್ಥಳದ ಶ್ರೇಷ್ಠತೆಯನ್ನ, ಹಿಂದುತ್ವದ ಮೌಲ್ಯಗಳನ್ನ ಹಾಳು ಮಾಡುವಂತಹ ಕೆಲಸ ಇದಾಗಿದೆ. ಯಾರೂ ಕೂಡ ಧರ್ಮಸ್ಥಳದ ಬಗ್ಗೆಯಾಗಲಿ, ಮಂಜುನಾಥ ಸ್ವಾಮಿಯ ಬಗ್ಗೆ ಆಗಲಿ ಸುಳ್ಳು ಮಾಹಿತಿಯನ್ನ ಹೊರಹಾಕಲು ಸಾಧ್ಯವೇ ಇಲ್ಲ. ಅದು ಮಂಜುನಾಥ ಸ್ವಾಮಿಯ ಶಕ್ತಿ ಎಂದು ಹೇಳಿದ್ದಾರೆ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕರಿಗೆ, ಮತದಾರರಿಗೆ, ವಸಂತಪುರ ನಾಗರಿಕರಿಗೆ ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಪರಿಸರ ಸ್ನೇಹಿ ಗಣೇಶನ ಕೂರಿಸಿ ಅದ್ಧೂರಿಯಾಗಿ ಹಬ್ಬ ಆಚರಣೆ ಮಾಡಿ, ಆದರೆ ಪರಿಸರಕ್ಕೆ ಯಾವುದೇ ಥರದ ಹಾನಿ ಆಗದಿರಂಗೆ ಹಬ್ಬವನ್ನು ಆಚರಣೆ ಮಾಡಬೇಕು. ಯಾಕಂದರೆ ಹಬ್ಬ ಮಾಡೋದು ಮೂರು ದಿವಸ ಆದರೆ ಪರಿಸರ ನಮಗೆ ವರ್ಷ ಪೂರ್ತಿ ಇರಬೇಕು. ನಾವು ಜೀವಂತವಾಗಿ ಇರೋ ಗಂಟ ಪರಿಸರ ಚೆನ್ನಾಗಿದ್ದರೆ ಮಾತ್ರ ನಮ್ಗೆ ಒಳ್ಳೆಯ ಆರೋಗ್ಯ ಸಿಗುತ್ತೆ. ಪರಿಸರನ ಹಾಳು ಮಾಡ್ದಿರಾಗೆ ಎಲ್ಲರೂ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸರ್, ಏನು ಧರ್ಮಸ್ಥಳ ಒಂದು ಧರ್ಮಯುದ್ಧ ಯಾತ್ರೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಆಚರಣೆ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಏನಾದರೂ ಮುಂದಿನ ದಿನಗಳಲ್ಲಿ ತಾವು ಎಮ್ ಎಲ್ ಎ ನೇತೃತ್ವದಲ್ಲಿ ಧರ್ಮಯಾತ್ರೆ ಏನಾದರೂ ಕಾರ್ಯಕ್ರಮ ಹಮ್ಮಿಕೊಳ್ಳೋದೇನಾದರೂ ಇದೆಯಾ ಸರ್?
ನಮ್ಮ ಸಾಹೇಬರು ತೀರ್ಮಾನ ಮಾಡ್ತಾರೆ, ಎಮ್ ಎಲ್ ಎ ಎಂ ಕೃಷ್ಣಪ್ಪವ್ರು ಅವರೇ ತೀರ್ಮಾನ ಮಾಡ್ತಾರೆ. ಅವರು ಸರಿಯಾದ ಸಮಯದಲ್ಲಿ ಸರಿಯಾದ ತೀರ್ಮಾನಗಳನ್ನ ತಗೋತಾರೆ. ಅವ್ರು ಯಾವುದೇ ತೀರ್ಮಾನ ತೊಗೊಂಡ್ರು ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀರಿ. ಹಾಗೂ ಧರ್ಮಸ್ಥಳದ ವಿಚಾರವಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಬೇಕು ಅಂದರೆ, ನಾನು ಸುಮಾರು ಜನಕ್ಕೆ ಹೇಳ್ತಾ ಇದ್ದೆ, ನೋಡಪ್ಪ ಇದೆಲ್ಲ ಒಳ್ಳೆಯದೇ, ಇಷ್ಟೆಲ್ಲ ಇಶ್ಯೂಸ್ ನಡಿಬೇಕಾದ್ರೆ ಅಣ್ಣಪ್ಪ ಸ್ವಾಮಿ ಇದ್ದಾನೆ ರೀ, ಅದಕ್ಕೆ ಇಷ್ಟೆಲ್ಲ ನಡೀತಾ ಇರೋದು. ಸುಮ್ಮನೆ ಎಲ್ಲೋ ನಿಂತ್ಕೊಂಡು ಏನೋ ಮಾತಾಡಿಕೊಂಡು ಒಂದು ಹೋಟ್ಲ್ ಹತ್ರ ಆಗಲಿ, ಟೀ ಅಂಗಡಿ ಹತ್ರ ಆಗಲಿ, ಧರ್ಮಸ್ಥಳದಲ್ಲಿ ಅಷ್ಟು ಕೊಲೆ ಅಂತೆ, ಅಷ್ಟು ರೇಪ್ ಅಂತೆ, ಅಲ್ಲಿ ಇದಂತೆ, ಅಟ್ಲೀಸ್ಟು ಸಾಧ್ಯವಾಗುತ್ತಾ ಅನ್ನೋದಾದರೂ ಯೋಚನೆ ಮಾಡಲ್ಲ. ಸಾವಿರ ಕೊಲೆಯನ್ನು ರೇಪ್ ಮಾಡಿದ್ದಾರೆ ಅಂದರೆ ಸಾವಿರ ರೇಪ್ ಮಾಡೋಕ್ಕೆ ಎಷ್ಟು ಸಮಯ ಬೇಕು ಅನ್ನೋದು ಅಂತ ಕಾಮನ್ ಸೆನ್ಸ್ ಇಲ್ದಿರೋ ಥರ ಅದು ಕೂಡ ಟೆಕ್ನಿಕಲಿ ಆ ದರ್ಶ್ ಅದನ್ನು ಯಾರ್ಯಾರು ಇದ್ರು ಹಿಂದೆಗಡೆ ಮಟ್ಟಣ್ಣನವರ್, ತಿಮ್ಮರೋಡಿ, ಅಲ್ಲ ಅಲ್ಲ ತಿಮ್ಮರೋಡಿ ಏ ಇಲ್ಲೇ ಈಗ ಇವತ್ತು ಇವತ್ತು ಸಮಾಜ ಹೇಗಿದೆ ಅಂದರೆ ಡೈರೆಕ್ಟಾಗಿ ಹೊಡೀಲಿಕ್ಕೆ ಯಾರಿಗೂ ಹಿಂದೂ ಧರ್ಮನ ಟಚ್ ಮಾಡೋಕ್ಕಾಗ್ತಾಯಿಲ್ಲ.
ಈಗ ಅವರೆಲ್ಲ ಎಲ್ಲ ಮುಸ್ಲಿಮ್ಸು ಅನ್ನೋಂಥ ಸ್ಟೇಟ್ಮೆಂಟ್ ಬರ್ತಾ ಇದೆ ಸರ್, ಕನ್ವರ್ಟ್ ಆಗಿದ್ದಾರೆ ಅಂತ ಹೇಳಿ.
ಯಾಕೆಂದರೆ ಹಿಂದೆಗಡೆ ನೇತೃತ್ವ ನರೇಂದ್ರ ಮೋದಿಜಿ ಇರೋ ಗಂಟ ಹಿಂದುತ್ವನ ಟಚ್ ಮಾಡೋಕ್ಕೂ ಆಗಲ್ಲ ಅನ್ನೋ ಥರ ನಮ್ಮಲ್ಲೇ ಒಂದು ವಿಷ ಬೀಜಗಳನ್ನ ಬಿತ್ತಿ ನಮ್ಮಲ್ಲೇ ಯಾವುದೋ ಒಂದು ಈಗ ನಮಗೆ ಒಳಗಡೆ ನುಗ್ಗಿಸಿ ಅಣುಬಾಂಬ್ಗಳು ಹಾಕೋಕ್ಕೆ ಎದುರುಗಡೆ ಆರ್ಮಿಗೆ ಹೊಡೆಯೋಕ್ಕೆ ಶಕ್ತಿ ಇಲ್ಲ ಪಾಕಿಸ್ತಾನ್ಗೆ. ಅವ್ರೇನು ಮಾಡ್ತಾರೆ, ಟೆರರಿಸ್ಟ್ಗಳನ್ನ ಒಳಗಡೆಯಿಂದ ತೋರಿಸ್ತಾರೆ. ಅದೇ ಥರ ಈಗ ಹೆಂಗೆ ಅಂದರೆ ನಮ್ಮನ್ನು ಡೈರೆಕ್ಟಾಗಿ ಎದುರಾಕೊಳ್ಳೋಕ್ಕಾಗ್ದಿರ ನಮ್ಮಲ್ಲೇ ಯಾರು ಒಬ್ಬೊಬ್ಬರನ್ನ ಟೆರರಿಸ್ಟ್ಗಳ ಥರ ನಮ್ಮ ಹಿಂದೂ, ನಾನು ಹಿಂದೂ ಅನ್ನೋ ಒಂದು ಮುಖವಾಡ ಹಾಕ್ಕೊಂಡು ಹಿಂದುತ್ವವನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ಹಿಂದುತ್ವ ಅನ್ನೋದು ನಿನ್ನೆ ಮೊನ್ನೆ ಯಾವುದೋ ಏಳ್ನೂರು ವರ್ಷದ್ದಲ್ಲ ನಮ್ಮದು. ಲಕ್ಷಾಂತರ ಈ ಭೂಮಿ ಯಾವತ್ತು ಹುಟ್ಟುತ್ತೋ ಅವತ್ತೇ ಹಿಂದುತ್ವ ಹುಟ್ಟಿರೋದು. ನಮ್ಮ ಹಿಂದುತ್ವನ ಏನೂ ಮಾಡಲಿಕ್ಕಾಗಲ್ಲ. ಮಂಜುನಾಥ ಸ್ವಾಮಿ ಧರ್ಮಸ್ಥಳಕ್ಕೂ ಕೆಟ್ಟ ಹೆಸರು ಆ ಕೆಟ್ಟ ಹೆಸರು ತರಬೇಕು ಅಂತ ಯಾರ್ಯಾರು ಪ್ರಯತ್ನ ಪಟ್ಟರೋ, ನಾನು ನಿಜವಾಗ್ಲೂ ಕೈ ಮುಗಿಬೇಕಾರಲ್ಲ ಮಂಜುನಾಥನಿಗೆ ಒಂದೇ, ಯಾಕಪ್ಪ ನೀನು ಹಿಂಗೆ ಇಷ್ಟು ದಿನ ಸುಮ್ಮನೆ ಇದ್ದೀಯಾ ಅಂತ ಗೊತ್ತಾಗಬೇಕಾಗಿತ್ತಲ್ಲ ಎಲ್ಲರಿಗೂ. ಅದಕ್ಕೆ ಯಾರೋ ಒಬ್ಬ ಮಾಸ್ಕ್ ಮ್ಯಾನ್ ಯಾರೋ ಒಬ್ಬ ಬರಬೇಕಾಯ್ತು, ನನ್ನ ಮಗಳು ತೀರೋಗಿದ್ದಾಳೆ ಅಂತ. ಎಲ್ಲರೂ ಬಂದು ನನಗೆ ಹೇಳ್ಕೊಟ್ಟವ್ರು ಇವರು ಅಂತ ಬರಬೇಕಾಗಿತ್ತಲ್ಲ. ಅದಕ್ಕೆ ಅಣ್ಣಪ್ಪ ಸ್ವಾಮಿ ಅವ್ರನ್ನೆಲ್ಲ ಅವ್ರ ಜೊತೆ ಕಳಿಸಿ ಆ ಮಂಜುನಾಥ ಸ್ವಾಮಿ ಅವರ ಮುಖವಾಡವನ್ನು ಬಯಲು ಮಾಡಿದ್ದಾರೆ. ಅದಕ್ಕೆ ನಾನು ಇಲ್ಲಿಂದನೇ ಅಣ್ಣಪ್ಪ ಸ್ವಾಮಿ ಮಂಜುನಾಥನಿಗೆ ಕೈ ಎತ್ತಿ ಮುಗಿತೀನಿ, ಅಪ್ಪ ನೀನು ಇದೆಯಾ, ನಮ್ಮನ್ನು ಕೈ ಬಿಟ್ಟಿಲ್ಲ ಹಿಂದೂಗಳನ್ನ ಯಾರನ್ನೂ ಅಂತ. ಯಾಕಂದರೆ ನಾನು ಪ್ರತಿ ವರ್ಷ ಇಲ್ಲಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದೀನಿ. ಈ ವರ್ಷವೂ ಹೋಗ್ತಾ ಇದ್ದೀರಿ, ಪ್ರತಿ ವರ್ಷವೂ ಹೋಗ್ತಾ ಇದ್ದೀರಿ, ಈ ವರ್ಷವೂ ಕಂಟಿನ್ಯೂಸ್ ಆಗಿ ಹೋಗ್ತಾ ಇದ್ದೀರಲ್ಲ. ಅಣ್ಣಪ್ಪ ಸ್ವಾಮಿ ಏನು ಪವರ್ ಏನಿದೆ, ಮಂಜುನಾಥನ ಪವರ್ ಏನಿದೆ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ಅದು ಯಾರೂ ನಾವೇನು ಹೋರಾಟ ಮಾಡಬೇಕಾಗಿದ್ದಿಲ್ಲ. ಅಲ್ಲೇ ಅಣ್ಣಪ್ಪ ಸ್ವಾಮಿ ಇದ್ರಲ್ಲ ಜಡ್ಜ್, ನನಗೆ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ ಅಂದರೂ ಕೋರ್ಟ್ ಮೇಲೆ ನಂಬಿಕೆ ಇದೆ. ಆದರೆ ಕೋರ್ಟಲ್ಲಿ ನ್ಯಾಯ ಸಿಗ್ತೀರಾ ಇರ್ಬೋದು ಕೆಲವು ಸಲ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಅಂತ. ಅಣ್ಣಪ್ಪ ಸ್ವಾಮಿ ಮಂಜುನಾಥನ ಮುಂದೆ ಸಾಕ್ಷಿ ಬೇಕಾಗಿಲ್ಲ, ಧರ್ಮ ಒಂದಿದ್ರೆ ಸಾಕು. ಅದಕ್ಕಾಗೆ ಅಧರ್ಮ ಮಾಡಿದವರು ಎಲ್ಲೋದ್ರು ಅಲ್ಲೋದ್ರು, ಧರ್ಮ ಮಾಡಿದವ್ರಿಗೆ ಏನು ಹೆಸರು ಬರಬೇಕು ಅದು ಬಂತು. ಜೈ ಮಂಜುನಾಥ ಸ್ವಾಮಿ, ಜೈ ಅಣ್ಣಪ್ಪ ಸ್ವಾಮಿ, ಒಳ್ಳೇದು.